ಬಾಲ್ಯ ಜೀವನ. ಇವರು ಸಾವಿರದ ಐನೂರ ಇಪ್ಪತ್ತ ಎಂಟರಲ್ಲಿ ಮಹೇಶ್ ದಾಸ್ ಆಗಿ ಜನಿಸ್ತಾರೆ. ಮಧ್ಯಪ್ರದೇಶದ ಸಿದಿಯಾ ಗ್ರಾಮದ ಘೋಘರದ ಕಾಯಕಸ್ಥ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ಗಂಗಾದಾಸ್ ಮತ್ತು ತಾಯಿ ಅನಭಾ ದಾವಿಟೋ. ಅವರು ಕುಟುಂಬದಲ್ಲಿ ಮೂರನೇ ಮಗ. ಇವರು ಹಿಂದಿ, ಸಂಸ್ಕೃತ ಮತ್ತು ಪರ್ಷಿಯನ್ ಭಾಷೆಗಳಲ್ಲಿ ಶಿಕ್ಷಣ ಪಡಿತಾರೆ. ಬಂಗಾಳಿ ಗದ್ಯ ಬರೀತಾರೆ. ಬ್ರಜ್ ಭಾಷೆಗಳಲ್ಲಿ ಸಂಗೀತ ಮತ್ತು ಕಾವ್ಯದಲ್ಲಿ ಪರಿಣಿತಿಯನ್ನು ಹೊಂದಿರ್ತಾರೆ. ಹೀಗಾಗಿ ಖ್ಯಾತಿಯನ್ನು ಗಳಿಸ್ತಾ ಹೋಗ್ತಾರೆ. ಅವರು ರೇವಾದ ರಾಜ ರಾಮಚಂದ್ರನ ರಜಪೂತ ಆಸ್ಥಾನದಲ್ಲಿ ಬ್ರಹ್ಮಕವಿ ಎಂಬ ಹೆಸರಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಮೊಘಲ್ ಚಕ್ರವರ್ತಿ ಅಕ್ಬರ್ನ ಸಾಮ್ರಾಜ್ಯಶಾಹಿ ಆಸ್ಥಾನದಲ್ಲಿ ನೇಮಕಗೊಳ್ಳುವ ಮೊದಲು ಅವರು ಕಳಪೆ ಆರ್ಥಿಕ ಸ್ಥಿತಿಯಲ್ಲಿರ್ತಾರೆ ಮತ್ತು ಇದಕ್ಕೆ ಏನಾದರೂ ಮಾಡಿ ವಿರುದ್ಧವಾಗಿ ಮೀನ್ಸ್ ಮುಂದೆ ಬರಬೇಕು ಅಂತ ಹೇಳಿ ಶ್ರೀಮಂತ ಕುಟುಂಬದ ಒಬ್ಬ ಮಹಿಳೆಯನ್ನು ಮದುವೆ ಆಗ್ತಾರೆ. ನಂತರ ಇವರು ಅವರ ಆರ್ಥಿಕತೆ ಮತ್ತು ಸಾಮಾಜಿಕತೆಯಲ್ಲಿ ಉತ್ತುಂಗಕ್ಕೆ ತಲುಪಿ ಬೀರ್ಬಲ್ ಎಂಬಂತೆ ಎಂಬ ಹೆಸರಿನಲ್ಲಿ ಖ್ಯಾತಿಯಾಗ್ತಾರೆ. ಇದು ಅವರ ಆರಂಭಿಕ ಜೀವನ ಆಗುತ್ತೆ. ಮುಂದುವರೆದು ಬೀರ್ಬಲ್ ಆಗಿ ಯಾವ ರೀತಿಯಾದಂತಹ ಒಂದು ಪ್ರಖ್ಯಾತಿಯನ್ನು ಗಳಿಸ್ತಾರೆ ಎಂಬುದನ್ನು ನೋಡೋದಾದರೆ, ಮಹೇಶ್ ದಾಸ್ ಇವರೇ ಬೀರ್ಬಲ್, ರಾಜ ಬೀರ್ಬಲ್ ಎಂಬಂತಹ ಬಿರುದಿನಿಂದ ಜನಪ್ರಿಯರಾಗ್ತಾರೆ. ಇವರು ಮೊಘಲ್ ಸಾಮ್ರಾಜ್ಯದ ಒಬ್ಬ ಭಾರತೀಯ ಮಂತ್ರಿ ಮತ್ತು ಸೇನಾಧಿಪತಿಯಾಗಿದ್ದರು. ಅವರು ಭಾರತೀಯ ಉಪಖಂಡದಲ್ಲಿ ಹೆಚ್ಚಾಗಿ ತಮ್ಮ ಬುದ್ಧಿಶಕ್ತಿಯನ್ನು ಕೇಂದ್ರೀಕರಿಸುವ ಜಾನಪದ ಕಥೆಗಳಿಗೆ ಹೆಸರುವಾಸಿಯಾಗಿರ್ತಾರೆ. ಅವರನ್ನು ಅಕ್ಬರ್ ನೇಮಿಸಿದರು ಮತ್ತು ಅವರ ಪ್ರಮುಖ ಆಸ್ಥಾನಿಕರಲ್ಲಿ ಬೀರ್ಬಲ್ ಒಬ್ಬರಾಗಿದ್ದರು ಎಂಬಂತಹ ಅಂಶ ತಿಳಿದುಬರುತ್ತೆ. ಫೆಬ್ರವರಿ ಸಾವಿರದ ಐನೂರ ಎಂಬತ್ತಾರರಲ್ಲಿ ವಾಯುವ್ಯ ಭಾರತೀಯ ಉಪಖಂಡದಲ್ಲಿ ಈಗ ಆಧುನಿಕ ದಿನದ ಸ್ವಾತ್ ಜಿಲ್ಲೆ ಪಾಕಿಸ್ತಾನದಲ್ಲಿ ಅಶಾಂತಿಯನ್ನು ಹತ್ತಿಕ್ಕಲು ಅವರು ಸೈನ್ಯವನ್ನು ಮುನ್ನಡೆಸಿದರು. ಅಲ್ಲಿ ಅವರು ಅನೇಕ ಸೈನಿಕರೊಂದಿಗೆ ಹೊಂಚು ದಾಳಿಯಲ್ಲಿ ಕೊಲ್ಲಲ್ಪಟ್ಟರು. ಇದು ಬಂಡಾಯಗಾರ ಯೂಸುಫ್ ಜೈ ಮತ್ತು ಅದರ ಅಕ್ಕಪಕ್ಕದ ಬುಡಕಟ್ಟುಗಳ ವಿರುದ್ಧ ಪೂರ್ಣ ಪ್ರಮಾಣದ ಯುದ್ಧವಾಗಿ ಮಾರ್ಪಟ್ಟಿತು. ಅಕ್ಬರ್ ಸ್ಥಾಪಿಸಿದ ಧರ್ಮವಾದ ದಿನ್ ಇ ಇಲಾಹಿಯನ್ನು ಅಳವಡಿಸಿಕೊಂಡ ಏಕೈಕ ಹಿಂದೂ ಬೀರ್ಬಲ್. ಇದು ಅವರ ಆರಂಭಿಕ ಜೀವನ ಮತ್ತು ರಾಜಕೀಯ ಜೀವನ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಹೆಚ್ಚೆಚ್ಚು ಪ್ರಮುಖವಾದಂತಹ ಅಂಶವನ್ನು ತಿಳಿಸ್ತಾ ಹೋಗ್ತೀನಿ ಬೀರ್ಬಲ್ ಬಗ್ಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ.